ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಧರಣಿಗೆ ಕುಳಿತು ಪೀಠೋಪಕರಣ, ಅಂತರ್ ಜಿಲ್ಲಾ ವರ್ಗಾವಣೆ ಸೇರಿದಂತೆ ಹಲವು ಬೇಡಿಕೆಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳು ಸುಸಜ್ಜಿತವಾದ ಕಟ್ಟಡ ನಿರ್ಮಿಸುವಂತೆ ಆಗ್ರಹಿಸಿ ಮತ್ತು ಕೆಲಸದ ಹೊರೆ ಕಡಿಮೆಗೊಳಿಸುವಂತೆ ಆಗ್ರಹಿಸಿ ಚಿಕ್ಕೋಡಿ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಗ್ರಾಮ ಆಡಳಿತ ಅಧಿಕಾರಿಗಳು ಮನವಿಯನ್ನ ಮಾಡಿದ್ರು.
ಸರ್ಕಾರ ಹಂಗೆ ಹೇಳತ್ತಿಲ್ಲ ರೀ, ಇವರ ಮನೆಗೆ ಹೋಗಿ ಅವ್ರ ಡಾಕ್ಯುಮೆಂಟ್ಸ್ ತೊಗೊಂಡು ವಾರಸ ಮಾಡ್ಬೇಕಂತಾರೆ ರೀ. ಈಗ ಅವ್ರ ಡಾಕ್ಯುಮೆಂಟ್ಸ್ ಏನೋ ತಪ್ಪು ಕೊಡ್ಬೋದ್ರು, ಒಬ್ರಿಗೆ ಯಾರೋ ಇಬ್ಬರು ಹೆಣ್ಣು ಹೆಣ್ರು ಇರ್ತಾರೆ, ಇಲ್ಲಾರ ನಮ್ಮ ಸಿಸ್ಟರ್ಸ್ ಇರ್ತಾರೆ, ಬಿಟ್ಟು ಹೆಸರು ಕೊಡ್ತಿರ್ತೀವಿ ನಾವು. ನಾಳೆ ಕೋರ್ಟ್ ಕಚೇರಿಗೆ ಹೋದ್ರೆ ನಮ್ಗೆ ವಿ ಎಗಳು ಅದ್ರ ಸಫರ್ ಆಗ್ತಾರೆ. ನಾಳೆ ಇವರ ಪಾರ್ಟಿ ಆಗೋರು ರೀ, ಇವರ ಮೇನ್ ಅದನ್ನು ಪುಟಪ್ ಮಾಡಿರ್ತಾರೆ ಅಂದಾಗ ರೀ ಇಂಥದ್ದು ಐತ್ರಿ. ಸರ್ಕಾರ ಮಟ್ಟದಾಗ ರೀ ಒಂದು ಅಂತರ್ಜಿಲ್ಲಾ ವರ್ಗಾವಣೆ ಒಂದು ರದ್ದು ಮಾಡ್ಯಾರ, ಸಿಕ್ಸ್ಟೀನ್ ಎ ಅಂತೇಳಿ ಒಂದು ಇದು ಮೊದಲು ಆಪ್ಷನ್ ಐತ್ರಿ. ಈಗ ಒಂದು ಎರಡು ವರ್ಷ ಆತ್ರಿ, ಅದೊಂದು ರದ್ದು ಮಾಡ್ಯಾರ ರೀ. ಇವು ಇಂಥವು ಸಣ್ಣ ಪುಟ್ಟ ಅದಾವ ರೀ, ಇವೆಲ್ಲ ಸರ್ಕಾರ ಹಂತದಾಗ ಆಗ್ಬೇಕು ರೀ. ಮೂಲಭೂತ ಸೌಕರ್ಯ ರೀ ಟೋಟಲ್ ರೀ. ಇವ್ರಿಗೆ ಒಂದು ಮೂವತ್ತೆರಡು ಆ್ಯಪ್ ಅದಾರ ಮೇಡಮ್ ಟೋಟಲ್, ದಿಶಾಂಕ ಸಂಯೋಜನೆ ಹಿಂಗೆಲ್ಲ ಇವ್ರು ಆ್ಯಪ್ ಮಾಡೋದ್ರಿ. ಬಟ್ ಇವ್ರಿಗೇನು ಮೊಬೈಲ್ ಕೊಟ್ಟಿಲ್ಲ ರೀ, ಲ್ಯಾಪ್ಟಾಪ್ ಇಲ್ಲ ರೀ, ಏನೂ ಪ್ರಿಂಟರ್ ಇಲ್ಲ ರೀ, ಏನೂ ಇಲ್ಲ. ಒಂದು ಇವ್ರ ಕೈಯಾಗ ಕಲ್ತವ್ರು ಯಾರು ಇದು ಇವ್ರ ಸಗಟಿಲ್ಲ ರೀ, ಕಂಪ್ಯೂಟರ್ ಆಪ್ರೇಟರ್ ಇಲ್ಲ, ಯಾರೂ ಇಲ್ಲ ರೀ. ಟೆಕ್ನಿಕಲ್ ವರ್ಕ್ ಇವ್ರು ಮಾಡ್ತಾರೆ ರೀ, ಬಟ್ ಪೇಮೆಂಟ್ ಇವ್ರಿಗೆ ಸಿಗೋದು ಎಸ್ ಡಿ ಸಿ ಕೇಡರ್ ರೀ.
ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದಲ್ಲಿ ನಡೆಸ್ತಾ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆ ಸ್ಥಳಕ್ಕೆ ನಿನ್ನೆ ಬುಧವಾರ ದಿನದಂದು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಆಗಮಿಸಿ ಅವರ ಬೇಡಿಕೆಗಳನ್ನು ಆಲಿಸಿ ನಮ್ಮ ತಂದೆ ಉಸ್ತುವಾರಿ ಸಚಿವರ ಜೊತೆಗೆ ಹಾಗೂ ಮುಖ್ಯಮಂತ್ರಿ ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದು ಈ ವಿಷಯವಾಗಿ ಮಾತನಾಡ್ತೇನೆ ಎಂದರು. Uday Hosmani, K N N Kannada news, Chikkodi.